ಆ ಕೌಂತೇಯರು ಕೌಂತೇಯರು ಧರ್ಮರಾಜ್ಯವಾದ ಕುರುಕ್ಷೇತ್ರ ಭೂಮಿಯಲ್ಲಿ ಕುರು ಪಾಂಡವರ ಭೀಕರ ಸಂಗ್ರಾಮ. ಆ ಈ ದುರ್ಯೋಧನನ ಛಲ ಮತ್ತು ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಬಂದವಾಗಿದೆ ಆ ಭೀಕರ ಮಹಾ ಸಮರ. ಆ ಪಾಂಡವರು ಪಾಂಡವರು ಅವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರು ಅವರು ನನ್ನಂತಹ ಗಂಡುಗಲುಗಳೇ ಆಗಿದ್ದಲ್ಲಿ ರಣಕ್ಷೇತ್ರದಲ್ಲಿ ಹೋರಾಡಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ, ಇಲ್ಲ ಆ ಪಾಂಚಾಲಿಯ ಸಂಗಡ ವನವಾಸಕ್ಕೆ ತೆರಳಲಿ. ಈ ದುರ್ಯೋಧನನ ಛಲ ಆ ಕಗ್ಗಲ್ಲಿನಂತೆ ಅಚಲ. ಓ ಅರ್ಜುನ, ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವೆಯಾ? ನಡೆ ನಡೆ. ಆದರೆ ನನ್ನ ಸುದೈವ ಬಲದಿಂದ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿ ನನ್ನ ಕಾರ್ಯವನ್ನು ಸಿದ್ಧಿಪಡಿಸಿಕೊಳ್ಳುವೆನು. ಈಗ ನನ್ನ ಪಯಣ ದ್ವಾರಕಾ ನಗರದ ಕಡೆಗೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡ್ ಯುದ್ಧದ ಸುದ್ದಿಯ ಶೀಘ್ರದೊಳರಹಿ. ಆ ಕುರು ಪಾಂಡವರಳು ಸಿದ್ಧತೆಗೊಂಡಿ ಯುದ್ಧದ ಸುದ್ದಿಯ ಶೀಘ್ರದೊಳರಹಿ. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಹರಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದೆನು. ಆ ಭೀಮ, ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದನು. ಕದೀಮನವನು ಎದೆಗೆಡದೆ ಬದಕರಿಯನ್ವಯ ಕೊಬ್ಬಿಹನು. ಆ ಕದೀಮನವನು ಎದೆಗೆಡದೆ ಮದಕರಿಯನ್ವಯ ಕೊಬ್ಬಿಹನು. ಮಾಧವನ ಬೆಂಬಲದಿ ಮೆರೆ ಮದಂದ ಪಾಂಡವರಾರ್ಭಟವ. ಆ ಮಾಧವನ ಬೆಂಬಲದಿ ಮೆರೆ ಮದಂದ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ್ವೆ.
ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಯಾದ ಯಾದವರ ಗಣ ಸೈನ್ಯವು ದೊರೆ ಸುಲಭದಿ ಮಣಿಸುವೆ ಶತ್ರುಗಳ. ಆ ಯಾದವರ ಗಣ ಸೈನ್ಯವು ದೊರೆ ಸುಲಭದಿ ಮಣಿಸುವೆ ಶತ್ರುಗಳ. ರಾಮ ರಮಣರು ಎನ್ವಸವ ಹೋಮಗೈವ ಭೀಮನ ಭೀಮ. ರಾಮ ರಮಣರು ಎನ್ವಸವ ಹೋಮಗೈವ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ಬಯಸ್ ಮಿತ್ರ ಕರ್ಣ ತೊಟ್ಟಿ ಹನುಪಣವ. ಮಧ್ಯಮ ಪಾಂಡವ ಪಾರ್ಥನ ಬಯಸು ಮಿತ್ರ ಕರ್ಣ ತೊಟ್ಟಿ ಹನುಪಣ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ದರೆಯನ್ನಾಳ್ವೆ. ಆ ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ದರೆಯ ನಾಳ್ವೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಇಂದು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸದೇ ಇದ್ದರು ಗುರು ಬಲರಾಮ ದೇವ ಸಹಿತ ಅಕ್ಷೋಹಿಣಿ ಸೈನ್ಯವು ನನ್ನ ಕೈವಶ. ಎಲವೆಲವೋ ದ್ವಿತೀಯ ಪಾಂಡವ ಬೋರ್ಗಳೆದು ಉಕ್ಕಿ ಬರುತ್ತಿರುವ ಭೀಕರ ಸಮರದಲ್ಲಿ ನಿಮ್ಮ ಒಡಲುಗಳನ್ನು ಸೀಳಲು ಈ ನನ್ನ ಉಕ್ಕಿನ ಬಾಹುಗಳು ಹಿಗ್ಗಿ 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 ಕುಣಿಯುತ್ತಿರುವು. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಆ ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಆ ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದ್ ಸಮರ ವೀರರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವ ಸಮರ ವೀರರು. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಆ ಭೀಮನನ್ನು ಆ ಭೀಮನನ್ನು ಆ ಭೀಮನನ್ನು ಸೀಳಿ ಬಿಡು ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ಆ ಭೀಮನನ್ನು ಸೀಳಿ ಬಿಡು ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸು ವೀರಕರ್ಣನು. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮ ಕ್ಷೇತ್ರ, ಇದು ಕುರುಕ್ಷೇತ್ರ. ಆ
ಇದೇಕಿಂತಹ ದುಶ್ಶಕುನ. ಪ್ರಾತಃಕಾಲದ ಉದಯ ಗೀತವು ಮೃತ್ಯುವಿನ ಕ್ರೂರಿಸುವಂತೆ ಕೇಳಿ ಬರ್ತಿರುವುದಲ್ಲ. ಇದರಿಂದ ನನ್ನ ಕುಮಾರನಿಗೆ ಯಾವ ಅಮಂಗಳವಾಗುವುದು ಎಂದು ಕಾಣನೆ.
ಅಮ್ಮ, ಅಮ್ಮ,
ಯಾರು? ಬಾಪುತ್ರ, ನಾನ್ ನಿನ್ನ ಸಲುವಾಗಿಯೇ ಕಾತುಳಾಗಿದ್ದೇನೆ. ರಾತ್ರಿ ಎಲ್ಲವೂ ನಿದ್ರೆ ಇಲ್ಲ, ಬೆಳಕು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು. ಬಾ, ನನ್ನ ಎದುರಲ್ಲಿ ಕುಳಿತುಕೋ.
ಅಮ್ಮ,
ದಯಾಮಯನೇ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ ದೇವ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು, ನನ್ನನ್ನು ಆಶೀರ್ವದಿಸು ಜನನಿ.
ಯುದ್ಧ? ಯುದ್ಧಕ್ಕೆ ನಿನಗೆ ಆಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಯುದ್ಧದ ಹೊರತಾಗಿ ಈ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೇ ಅಮ್ಮ?
ತಿಳಿದಿದ್ದೆನು, ಆದರೆ ಅದನ್ನು ಪಾಂಡವರನ್ನು ಹೆದರಿಸಲು ಹೂಡಿದ್ದ ಆಟವನ್ನು ನಂಬಿದ್ದೆನು. ನ್ಯಾಯ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ನೀನು ನಿಜವಾಗಿಯೂ ಯುದ್ಧವನ್ನು ಪ್ರಾರಂಭಿಸಿರುವೆ ಎಂದು ಮಾತ್ರ ನಾನು ತಿಳಿದಿರಲಿಲ್ಲ.
ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ,
ಯುದ್ಧವೋ ಮನುಷ್ಯರ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ.
ಭಯವೇ
ಕುಮಾರ, ನನ್ನ ಮಾತನ್ನು ಕೇಳು. ನಿನ್ನ ಗೃಹದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಶಾಂತಿ ದೇವಿ ನಿರಾಕರಿಸಿ ಘನಘೋರ ಯುದ್ಧಕ್ಕೆ ಆಹ್ವಾನ ಕೊಡಬೇಡ ಮಗನೇ.
ಅಮ್ಮ, ಭಯವೇಕೆ ಬಿಡು ಮಾತೆಯೇ, ಅಮ್ಮ, ಭಯವೇಕೆ ಬಿಡು ಮಾತೆಯೇ, ಎನ್ನ ಬಲದಲ್ಲೂ ಛಲದಲ್ಲೂ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ.
ಕುಮಾರ,
ಅಮ್ಮ
ಕುಮಾರ, ಕುಮಾರ, ನನ್ನ ಮಾತನ್ನು ಕೇಳು ಪುತ್ರ.
ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಿರೆ. ಅಮ್ಮ
ಪುತ್ರ
ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಿರೆ, ದರೆಯೋಳ್ ಧರ್ಮಕ್ಕೆ ಜಯವನು ತರುವೆ. ಅಮ್ಮ
ಕುಮಾರ, ನನ್ನ ಮಾತನ್ನು ಕೇಳು ಪುತ್ರ.
ದರೆಯೋಳ್ ಧರ್ಮಕ್ಕೆ ಜಯವನು ತರುವೆ, ದುರುಳ ಪಾಂಡವರನ್ನು ರಣದಲ್ಲಿ ಬಲಿ ಕೊಡುವೆ. ಅಮ್ಮ ದುರುಳ ಪಾಂಡವರನ್ನು ರಣದಲ್ಲಿ ಬಲಿ ಕೊಡುವೆ, ಘನತರ ಕೀರ್ತಿಯ ಗಳಿಸುತ್ತ ಮೆರೆಯುವೆ. ಅಮ್ಮ
ಕುಮಾರ,
ಘನತರ ಕೀರ್ತಿಯ ಗಳಿಸುತ್ತ ಮೆರೆಯು, ಭಯವೇಕೆ ಬಿಡು ಮಾತೆಯೇ, ಎನ್ನ ಬಲದಲ್ಲೂ ಛಲದಲ್ಲೂ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ. ಅಮ್ಮ ನೀ ಪರಿಪರಿವಿಧದಲ್ಲಿ ನೀ ಪಗಳುವೆ ಪಾಂಡವರ.
ಕುಮಾರ,
ಅಮ್ಮ
ಕುಮಾರ, ನನ್ನ ಮಾತನ್ನು ಕೇಳು
ನೀ ಪರಿಪರಿವಿಧದಲ್ಲಿ ನೀ ಪಗಳುವೆ ಪಾಂಡವರ, ಸಾಕು ನಿನ್ನ ನೀತಿ ಬೋಧೆ ಕೇಳೆನು, ಸಾಕು ನಿನ್ನ ನೀತಿ ಬೋಧೆ ಕೇಳೆನು, ದರೆಯೊಳಗೆ ಕುರುಪತಿಗೆ ಸಮನಿಹರೆ. ಅಮ್ಮ
ಕುಮಾರ,
ದರೆಯೊಳಗೆ ಕುರುಪತಿಗೆ ಸಮನಿಹರೆ, ಭಯವೇಕೆ ಬಿಡು ಮಾತೆಯೇ, ಎನ್ನ ಬಲದಲ್ಲೂ ಛಲದಲ್ಲೂ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ. ಅಮ್ಮ ಈ ಅಪೌರುಷವಾದ ಮಾತುಗಳನ್ನು ಕೇಳಿ ಕೇಳಿ ಬೇಸತ್ತಿರೋ ಜನನಿ, ನೂರು ಜನ ವೀರಪುತ್ರನೆತ್ತ ವೀರಮಾತೆಯು ನೀನು.
ಕುಮಾರ,
ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತುರಳಾಗುವುದೇ ತಾಯಿ? ಯುದ್ಧವು ಕ್ಷತ್ರಿಯ ಧರ್ಮ, ನಾನಾ ಧರ್ಮವನ್ನು ಪಾಲಿಸುವೆನಷ್ಟೇ ತಾಯಿ.
ಕುಮಾರ, ಧರ್ಮದ ರಹಸ್ಯವನ್ನು ನೀನ್ ತಿಳಿಯಲಾರೆ. ಅದನ್ನು ತಿಳಿಯುವ ಇಚ್ಛೆ ಇದ್ದರೆ ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾಗಿರುವ ರಾಜ್ಯವನ್ನು ಕೊಟ್ಟು ಅವರೊಡನೆ ಸಮಾನ ಭಾವದಿಂದ ರಾಜ್ಯವನ್ನಾಳು.
ಅಮ್ಮ, ಪಾಂಡವರು ಪಾಂಡವರು ಆ ಪಾಂಡವರು ಮಾಡಿದ್ದು ಧರ್ಮಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಶತಾಧಿಕಾರ ಧಿಕ್ಕಾರವಿರಲಿ. ಪತ್ನಿಯ ಅಪಮಾನವನ್ನು ನೋಡುತ್ತಾ ಕುಳಿತಿರುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಜಾತಿಯ ಧರ್ಮವೂ ಅಲ್ಲ ತಾಯಿ. ನನ್ನ ಸತಿ ಭಾನುಮತಿಗಾಗಲಿ ಅಥವಾ ನನ್ನ ಅಂತಃಪುರದ ಒಬ್ಬ ಸಾಮಾನ್ಯ ಸೇಟಿಗಾಗಲಿ ಇಂತಹ ಅಪಮಾನವೇನಾದರೂ ಆಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ತಾಯಿ?
ಏನು ಮಾಡ್ತಿದ್ದೆ ಕುಮಾರ?
ಪಣಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯ ಪ್ರತಿಕಕ್ಷಿಯಾಗಿ ನಿಂತಿದ್ದರು ಲಕ್ಷಿಸದೆ ಆ ಅಪಮಾನದ ಪ್ರತಿರೋಧವನ್ನು ಮಾಡಿಯೇ ತೀರುತ್ತಿದ್ದೆನು. ಆದರೆ ಆ ಧರ್ಮ ಧುರೀಣರಾದ ಪಾಂಡವರು ಮಾಡಿದ್ದೇನು? ಅಸಹಾಯಕ ಎಡೆಯುವಪ್ಪಂತ ತಾಟಸ್ಯ ಭಾವ. ಆದ್ದರಿಂದಲೇ ತಾಯಿ, ಆ ಪಾಂಡವರೆಂದರೆ ನನಗಷ್ಟೊಂದು ದ್ವೇಷ. ಅವರು ಭರತವಂಶ ಕಳಂಕ ಸ್ವರೂಪರು. ಅವರನ್ನು ನಿರ್ಮೂಲನವಾಗಿ ನಾಶ ಮಾಡಿ ಶಂತರು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯಸ್ಮೃತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ ತಾಯಿ. ನನ್ನನ್ನು ಹರಸಿ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಡುತ್ತಾಯಿ.
ಇಂತಹ ಧರ್ಮ ಯುದ್ಧಕ್ಕೆ ನನ್ನ ಆಶೀರ್ವಾದ ಅಷ್ಟೊಂದು ಅಗತ್ಯವೇ? ಅದನ್ನು ನೀನು ಹೊಂದಲಾರೇ, ಹೊರಟು ಹೋಗು.
ಅಮ್ಮ, ಮಾತೃವಾಕ್ಯ ತಿರಸ್ಕರಿಸಿದ ಮಹಾಪಾಪವು ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿ ಯಾದರೂ ಚಿಂತೆ ಇಲ್ಲ ತಾಯಿ. ಆ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ.
ನೀನು ಆಹ್ವಾನಿಸಿದ ನಿನ್ನ ಶತ್ರುವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು.
ಮುಳುಗಲಿ,
ಹಸ್ತಿನಾವತಿಯ ಬದಿಯಲ್ಲಿ ಹರಿತಿರುವ ಗಂಗಾ ನದಿಯು ಕೆನ್ನೀರ ಕಾಲುವೆಯಾಗಿ ಹರಿಯುವುದು.
ಹರಿಯಲಿ,
ಹಸ್ತಿನಾವತಿ ಸುಮಂಗಲೆಯರು ತಮ್ಮ ತಮ್ಮ ಮಾಂಗಲ್ಯಗಳನ್ನು ಕೈಲಿ ಹಿಡಿದು ನಿಲ್ಲುವರು.
ನಿಲ್ಲಲಿ.
ನೀನೇನು ಮಾನವನೋ ಅಥವಾ ದಾನವನೋ?
ಅಮ್ಮ, ಈ ಕ್ಷಣಕ್ಕೆ ನಾನು ಮಾನವನಲ್ಲ ತಾಯಿ, ಮಹಾದುರ್ದಾನವ.
ಕುಮಾರ! ಅಯ್ಯೋ ದೈವ, ನನ್ನ ನೂರು ಜನ ಪುತ್ರರಲ್ಲಿ ಈತನನ್ನು ಅತಿ ಪ್ರೀತಿಯಿಂದ ಸಾಕಿ ಸಲಹಿದೆನು. ಆದರೆ ಈಗ ಈತ ನನ್ನ ಮಾತನ್ನೇ ಕೇಳುತ್ತಿಲ್ಲ. ಇರಲಿ, ಪುತ್ರನ ಎಂತಹವನೇ ಆಗಲಿ, ಆತನು ಬಂದರೆ ಆಶೀರ್ವದಿಸುವುದು ನನ್ನ ಧರ್ಮ.
ಅಮ್ಮ, ಅಮ್ಮ, ಪುನಃ ಬಂದಿರುವೆನು, ನನ್ನನ್ನು ಆಶೀರ್ವದಿಸು ಜನನಿ.
ಬಂದೆ ಮಗನೇ, ಬಾ. ಈ ಗಾಂಧಾರಿಯ ಅಗ್ನಿಮಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿ ಸಹಿತ ವಜ್ರಾಯುಧಕ್ಕಿಂತ ಕಠಿಣವಾಗುವುದು. ಹೋಗು ಮಗನೇ, ನಾನು ಯುದ್ಧ ರಂಗದಲ್ಲಿ ಅಪ್ರತಿಮ ಹೋರಾಟಗಾರನಾಗಿ ಹೋರಾಡು. ಯಾರಲ್ಲಿ ಜಯವಿರುವುದೋ ಅವರಿಗೆ, ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವು ಖಂಡಿತ. ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ.
ಯಥೋ ಧರ್ಮಸ್ತತೋ ಜಯ, ಆ <laughs> ಯತೋ ಧರ್ಮಸ್ತತೋ ಜಯ, <laughs> ಯತೋ ಧರ್ಮಸ್ತತೋ ಜಯ. ಹೌದು, ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕಾಗಿ ಪಣಬಂಧವನ್ನು ತೊಟ್ಟು ಈ ಕೌರವೇಶ್ವರನಿಗೆ ಜಯವಾಗಲೇಬೇಕು. ಇನ್ನು ದಶ ದಿಕ್ಕುಗಳು ಕಿವುಡಾಗುವಂತೆ ಬೋರ್ಗರೆಯಲಿ ರಣಬೇರಿಗಳು, ಮುಗಿಲು ಮುಟ್ಟುವಂತೆ ಜಯಂಕರಿಸಲಿ ರಣ ಕಹಳೆಗಳು. ಈ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ಕಳ ಪಾಂಡವರ ಬಿಡುವೆನೆ ಬರಿದೆ ಅದಮನೆ ಯುದ್ಧದೊಳು ಸದೆ ಬಡೆಯುವೆನಾ. ಕಳ ಪಾಂಡವರ ಬಿಡುವೆನೆ ಬರಿದೆ ಅದಮನೆ ಯುದ್ಧದೊಳು ಸದೆ ಬಡೆಯುವೆನ. ಕಲರ ಉದರ ಛಲದಿಂದಲಿ ಬೆದರು ತರಳಿ ಮರಳಿ ಮುದ ತರಳುವೆ ಬರದೆ. ಆ ಕಲರ ಉದರ ಛಲದಿಂದಲಿ ಬೆದರು ತರಳಿ ಮರಳಿ ಮುದ ತರಳುವೆ ಬರದೆ. ಆ ಪಾಂಡವರು ಎಲ್ ಅಡಗಿದರು ನಾಂ ಬಿಡುವೆನೆ. ಆ ಪಾಂಡವರು ಎಲ್ ಅಡಗಿದರು ನಾಂ ಬಿಡುವೆನ್. ಕಳ ಪಾಂಡವರ ಬಿಡುವೆನೆ ಬರಿದೆ ಅದಮನ ಯುದ್ಧದೊಳು ಸದೆ ಬಡೆಯುವೆನ. ದುರದಳು ದುರುಳನ ಧ್ವಂಸವ ಗೈವೆ, ಪಥವ ಫಲಿಸದಿರೆ ಭ್ರಷ್ಟರ ಗೈವೆ. ಆ ದುರದಳು ದುರುಳನ ಧ್ವಂಸವ ಗೈವೆ, ಪಥವ ಫಲಿಸದಿರೆ ಭ್ರಷ್ಟರ ಗೈವೆ. ಆ ಪಾಂಡವರು ಎಲ್ ಅಡಗಿದರು ನಾಂ ಬಿಡುವೆನೆ. ಆ ಪಾಂಡವರು ಎಲ್ ಅಡಗಿದರು ನಾಂ ಬಿಡುವೆನ್. ಕಳ ಪಾಂಡವರ ಬಿಡುವೆನೆ ಬರಿದೆ ಅದಮನೆ ಯುದ್ಧದೊಳು ಸದೆ ಬಡೆಯುವೆನ್. ಅದಮನೆ ಯುದ್ಧದೊಳು ಸದೆ ಬಡೆಯುವೆನ್. ಅದಮನೆ ಯುದ್ಧದೊಳು ಸದೆ ಬಡೆಯುವೆನಾ.